ಅಪರಾಧಿ ಕೈಗಳಲ್ಲಿ ಕಲೆ ಇನ್ನು.
ನಮಸ್ಕಾರ, welcome to my YouTube channel ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ. ನೋಡಿ.
ಚಿಕ್ಕ ಕೆಂಪಮ್ಮ ನಾನು ಎಸ್ ಐ ಟಿಗೆ ಕಳೆದ ಮಾಸ ಸೆಪ್ಟೆಂಬರ್ ಇಪ್ಪತ್ತರಲ್ಲಿ ಹೋಗಿ ಅಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ವಿ ನಾವು. ಸೌಜನ್ಯ ಅಪಹರಣದ ಬಗ್ಗೆ, ಆ, ನನ್ನ ಕಣ್ಣಲ್ಲಿ ಕಂಡಂತಹ ದೃಶ್ಯದ ಬಗ್ಗೆ ನಾನೊಂದು ಹೇಳಿಕೆ ಕೊಟ್ಟಿದ್ದೆ ಅಲ್ಲಿ. ಅದನ್ನು ಸುಹಾಸು ಅನ್ನೋರೊಬ್ಬರು ಪಿ ಎಸ್ ಐ ಮತ್ತು ಇನ್ನೊಬ್ಬರು ಯಾರು ಮಂಜುನಾಥ್ ಗೌಡ ಅನ್ನೋರು,
ನಮ್ಮ ಟೀಮ್ಗೆ ಒಂದು ಸಣ್ಣ ಸುಳುವು ಸಿಕ್ಕರು ಎಸ್ ಐ ಟಿ ಪೂರ್ತಿ ಜೈಲಲ್ಲಿ ಲ್ಯಾಂಡ್ ಅಪ್ ಆಗುತ್ತೆ. ನೀವೆಲ್ಲ ಏನ್ ಅನ್ಕೊಂಡಿದ್ದೀರಾ? ಏ ನಿಮ್ಮನ್ನು ವಾಚ್ ಮಾಡಕ್ಕಾಗಲ್ಲ ಅಂತನಾ? ಏ, ನಿಮ್ ತರ ಕಿತ್ತೋಗಿದ್ದು ಎಸ್ ಐ ಕಿತ್ತೋಗಿದ್ದು ಇಂಟೆಲಿಜೆನ್ಸಿನೇ ಬೇಕಾ? We have a intelligence, I have a intelligence across the globe. ನನಗೆ ಪೂರ್ತಿ ವರ್ಲ್ಡ್ ಅಲ್ಲಿ ಇಂಟೆಲಿಜೆನ್ಸಿ ಇದೆ. ನಮ್ ದೇಶದಲ್ಲಿ ನಾನು ಹುಟ್ಟಿದಿನ ಋಣ ತೀರಿಸಬೇಕು. ನಿಮ್ ತರ ದೇಶದ ಜನರ ನಂಬಿಕೆಯನ್ನ, ಅವ್ರು ಕೊಟ್ಟಂತ ಓಟನ್ನ, ಅವ್ರು ಕಟ್ಟೋ ಟ್ಯಾಕ್ಸ್ ಅನ್ನ ಡಕಾಯಿತಿ ಮಾಡೋದು, ಅವ್ರು ಅವ್ರು ಕೊಟ್ಟ ಓಟನ್ನ ಮಾರಾಟ ಮಾಡ್ಕೊಂಡು ಕೊಲೆಗಾರರ ಪರವಾಗಿ ನಿಂತ್ಕೊಳೋದು, ಆಮೇಲೆ ಗೆದ್ದ ಮೇಲೆ ಬೀಗೋದು, ನಟ್ಟು ಬೋಲ್ಟು ಅನ್ನೋದು, ಇದನ್ನೆಲ್ಲ ನಿಮಗೆ ಯೋಗ್ಯತೆ ಇದ್ರೆ ಈ ನಟ್ಟು ಬೋಲ್ಟ್ ಅನ್ನ ಕೊಲೆಗಾರರನ್ನ ಅರೆಸ್ಟ್ ಮಾಡಿಸೋದ್ರಲ್ಲಿ ತೋರ್ಸಕ್ಕೆ ಯೋಗ್ಯತೆ ಅಲ್ಲದಂತ ಈ ಶೋ ಆಫ್.
ಇವರು ಇದನ್ನ ಈ ನಡವಳಿಯನ್ನು ಮಾಡ್ಕೊಂಡಿದ್ರು. ಇದ್ರ ಬಗ್ಗೆ ಇವಾಗ ನಾವು ಅದನ್ನು ಕೈಗೆತ್ಕೊಂಡಿದ್ದೀವಿ, ಇದನ್ನು ತನಿಖೆ ನಡೆಸ್ತೀವಿ. ಇದರ ನೀವು ಹೇಳಿರುವಂಥ
ಧರ್ಮಸ್ಥಳದಲ್ಲೇ ಬಂದು ತೋರಿಸ್ತೀವಿ. ಇಡೀ ಜನ, ಇಡೀ ರಾಜ್ಯದ ಜನ, ಇಡೀ ರಾಜ್ಯದ ಜನ ಧರ್ಮಸ್ಥಳಕ್ಕೆ ಬರಬೇಕು. ಒಂದು ಗೊತ್ತಿರ್ಲಿ, ಒಂದು ವರ್ಷ ಎರಡು ವರ್ಷ ಅಲ್ಲ, ಇನ್ನು ಒಂದು ತಿಂಗಳು ತಡೀರಿ ಸರ್. ನೀವು ಒಂದು ತಿಂಗಳು ತಡೀರಿ, ಒಂದ್ ಮಂತ್ ಕೇಳ್ತಾ ಇದ್ದೀನಿ ನಾನು ಎಲ್ರಿಗೂ. ಎಲ್ಲರೂ ಕೂಡ ನೀವು ತಯಾರಾಗಿರ್ಬೇಕು. ಇಡೀ ರಾಜ್ಯದ ಜನ ಯಾರು ಸೌಜನ್ಯ ಪ್ರಕರಣದ ನ್ಯಾಯದಲ್ಲಿ ಅಡ್ಡಿ ಬರ್ತೀರೋ ಅವ್ರವ್ರ ಮನೆಗಳಿಗೆ ನುಗ್ತೇವೆ ಇನ್ನು ಮೇಲೆ ನಾವು. ಅವರ.
ಹಲೋ ರಾಕೇಶ್ ಶೆಟ್ಟಿ, ನಿನಗೆ ಸ್ವಲ್ಪ ಆದರೂ ಮಂಡೆ ಸಮ ಉಂಟಾ ಮಾರ್ರೆ? ನೀನು ಎಲ್ಲಿ ನಕಲು ಹೊಡೆದು ಪಾಸ್ ಮಾಡಿದ್ದು ಅದು ಮೊದಲು ಹೇಳು ನನಗೆ. ಯಾಕೆ ಗೊತ್ತುಂಟ? ನೀನು ಬ ಮಹೇಶ್ ಶೆಟ್ಟಿ ತಿಮ್ರೋಡಿಗೆ ಮತ್ತು ಗಿರೀಶ್ ಮಟ್ಟಣ್ಣನವರಿಗೆ ಎಂತೆಲ್ಲ ಭಾಷೆ ಯೂಸ್ ಮಾಡಿದೆಯಲ್ಲ, ಲೋಫರ್ ನನ್ನ ಮಗ ಅಂತೇಳಿ. ಆಗ ನಿನ್ನ ಮಗ ಲೋಫರ್ನ ನೀನೇ ಒಪ್ಕೊಂಡೆಲ್ಲ. ನಾಯಿಯ ಮಗ ನಾಯಿ ಆಗ್ತೆ, ಹಾಗಾದ್ರೆ ಲೋಫರ್ನ ಮಗ ಲೋಫರ್ ಅಲ್ಲ, ಕಳ್ಳ ಸೂಳೆ ಮಗ ಅಂತ ಹೇಳ್ತಿ. ಹಾಗೆ ನೀನು ಸೂಳೆ ಮಗನೇ ಆಗಿರ್ಬೇಕು, ಅದಕ್ಕೆ ನಮ್ಗೆ ದೂಸರ ಬೇರೆ ಸೂಳೆ ಮಗನೇ ಕಾಣ್ತಲ್ಲ. ಕಚ್ಚಡ ನನ್ನ ಮಗ ಹೇಳ್ತಿ, ಕಚ್ಚಡದಲ್ಲಿರೋದೇ ಕಚ್ಚಡ ಆಗಿರೋ ನೀನು ಕಚ್ಚಡ ಅಂತ ಆಯ್ತಲ್ಲ. ಅದೇ ಕಾವಂದರ ಮೂತ್ರ ಎಂತ ಎಂತ ಹೇಳಿದ್ರು, ಕಾವಂದರ ಮೂತ್ರದಲ್ಲಿ ಸ್ನಾನ ಮಾಡ್ಬೇಕಾ? ನೀನು ಎಷ್ಟು ದಿವಸ ಸ್ನಾನ ಮಾಡಿದ್ದಿ ಮಾರ್ರೆ? ನೀನು ಕಾವಂದರ ಮೂತ್ರದಲ್ಲಿ ಸ್ನಾನ ಮಾಡಿ ಅಣ್ಣಪ್ಪ ಮಂದಿರದ ಮೇಲೆ ಅಲ್ಲಿ ಮೇಲೆ ಗುಡಿ ಹತ್ರ ಹೋದ, ಹೌದೇನಲ್ಲ? ಯಾರಿಗೆ ಹೇಗೆ ಬೈಬೇಕಂತ ನಿಮಗೆ ಒಂದು ಮೀಡಿಯಾದಲ್ಲಿ ಹೇಗೆ ಮಾತಾಡಬೇಕು, ಹೇಗೆ ಬೈಬೇಕು ಅಥವಾ ಹೇಗೆ ವರ್ಡ್ಸ್ ಯೂಸ್ ಮಾಡಬೇಕು ನಿಮ್ಗೆ ಗೊತ್ತಿಲ್ವಾ?
ಸೌಜನ್ಯನ ಕೇಸಲ್ಲಿ ಅವಳ ಎಂತ ನಿಶ್ಚಲ್ ಜೈನ್ ಅಮೇರಿಕದಲ್ಲಿದ್ದ ಅಮೇರಿಕದಿಂದ ಬೊಬ್ಬೆ ಹಾಕಿದಿಲ್ಲ. ಅದರ ಅಮೇರಿಕದಲ್ಲಿ ಇರಲಿಲ್ಲ, ನಾನು ಪ್ರೂಫ್ ಮಾಡ್ತೇನೆ ಹೇಳಿದ್ದೇನಲ್ಲ. ಯಾಕೆ ನೀನು ನನ್ನನ್ನು ಕರೀಲ್ಲ ನಿನ್ನ ಟಿ ವಿ ಚಾನಲ್ಗೆ, ನಿನ್ನ ಇದಕ್ಕೆ ರೂಮ್ಗೆ? ಅದರ ಮೇಲೆ ಎರಡು ಲಕ್ಷ ಕೊಡ್ತೇನೆ ಅಂತ ಪಬ್ಲಿಕ್ ಮಾಡಿದೆಯಲ್ಲ, ಎರಡು ಲಕ್ಷ ಕೊಡ್ತೇನೆ ಬಟ್ರೆ ನೀವು ಸುಮ್ಮನಿರಿ ಅಂತ ಹೇಳಿದೆಯಲ್ಲ. ಕಳ್ಳ ಸೊಳ್ಳೆ ಮಗನಿಗೆ ನಿಮಗೆ ನಾನು ಅದೇ ಬೈತೇನೆ ನೋಡು, ನಿನ್ನ ಭಾಷೆ ನಿಮಗೆ ಬೈತೇನೆ. ನೀ ಏನು ಮಾಡ್ತೀನಿ, ನಾನು ಶಾರ್ಟ್ ಹಾಕಿರ್ತೀಯ ಲೌಡಕ್ಕೆ ಬಾಲ್. ನಿಂಗೆ ಎಷ್ಟು ಭಾಷೆ ಕೆಟ್ಟ ಭಾಷೆ ಬರ್ತದೆ, ಜಾಸ್ತಿ ಭಾಷೆ ನನಗೆ ಬರ್ತಾ ಕಾಣ್ತ. ನಿಮಗೆ ಬೋಸಡಿಕೆ ಹೇಳಲಿಕ್ಕೆ ಬರ್ತದೆ, ನಿಮಗೆ ನನಗೆ ನಾನು ನಿಮಗೆ ನಾನು ಪುಣ್ಯವಾನ್ ಅಂತ ಕರಿತೇನೆ. ಏನು ಮಾಡ್ತೀನಿ ಅಂದು ಎಲ್ಲ ಇವರು ಹೋರಾಟಗಾರರು ಸುಮ್ಮನಿದ್ದಾರೆ ಅಂದ್ಕೊಳ್ತೀನಿ ನಿಮಗೆ ಹೇಗೆ ಬೈದು ಕೇಳಿಕೊಂಡಿರ್ಲಿಕ್ಕೆ. ನಾವು ಯಾಕೆ ಸುಮ್ಮನಿದ್ದೇವೆ ನಿಂಗೆ ಗೊತ್ತುಂಟಾ? ಗೊತ್ತುಂಟೇನಿಲ್ಲ? ಲೌಡಕ್ಕೆ ಬಾರ್ ತೆರಿಗೆ ಮಾಕಿ ದಾಗ ಚೋದಿನು ತು ಕೇಸ್ ಬೇರೆ ತೋರ್ ಮಾಯಿನಿ ಪಿಕಿ ಚೋದಿನು ಕಿ के सोच्छे तिम्रो ಕೊಂಡ ಅಂಚು ಬೋಸುಡಿಕೆ. ನಿಂಗೆಂತ ಬೈಬೇಕು ಅದೆಲ್ಲ ಭಾಷೆಯಲ್ಲಿ ಬೈತೇನೆ ನಾನು. Scoundrel, rascal, idiot, stupid, butch, witch. ಏನು ಅನ್ಕೊಂಡಿ ನೀನು? ನಿಂಗೊಬ್ಬನಿಗೆ ಮಾತಾಡಲಿಕ್ಕೆ ಬರುತ್ತಾ? ಆ ದಿವಸ ನಿಮಗೆ ನಾನು ಹೇಳಿಲ್ಲ ಒಳ್ಳೆಯದರಲ್ಲಿ, ಅವ ನಿಶ್ಚಲ್ ಜೈನ್ ಅಮೇರಿಕಾದಲ್ಲಿ ಇರಲಿಲ್ಲ, ನಾನು ಪ್ರೂವ್ ಮಾಡ್ತೇನೆ ಅಂತ. ಎರಡು ಸಾವಿರದ ಹತ್ತರ ಉದಯವಾಣಿಯಿಂದ ತೆಗೆದು, ಪ್ರಜಾವಾಣಿಯಿಂದ ತೆಗೆದು, ವಿಜಯ ಕರ್ನಾಟಕದಿಂದ ತೆಗೆದು, ಕರಾವಳಿ ಅಲೆಯಿಂದ ತೆಗೆದು ಎಲ್ಲ ಪೇಪರ್ ನೋಡು. ನಿನ್ನ ಅಪ್ಪ ಹರ್ಷೇಂದ್ರ ಮತ್ತು ನಿನ್ನ ಅಪ್ಪನ ಮಗ ನಿಶ್ಚಲ್ ಜೈನ್ ಇಬ್ಬರದ್ದು ಫೋಟೋ ಉಂಟಾ ಇಲ್ವ ಅಂತ. ನೀನು ಯಾರ ಹತ್ರ ಬಗಳೆ ಬಿಡ್ತಾ ಇದ್ದೀನಿ ನನ್ನ ಹತ್ರ? ನಿಮಗೆ ಈಗ ಒಂದು ನಾನು ಪ್ರೂಫ್ ಕೊಡ್ತಾಯಿದ್ದೀನಿ ನೋಡು. ಎರಡು ಸಾವಿರದ ಹತ್ತರ ಅಕ್ ಎರಡು ಸಾವಿರದ ಹನ್ನೆರಡರ ಅಕ್ಟೋಬರ್ ಹತ್ತು ತಾರೀಕಿನ ಪೇಪರ್ ತೆಗೆದು ದೊಡ್ಡಲೆ ಬೊಸುಡಿಕೆ. ಯಾರ ನೀನು ಬೊಗಳೆ ಬಿಡ್ತಾ ಇದ್ದೀಯ ಆ ದಿವಸ? ನಾನೀಗ ಎಸ್ ಐ ಟಿ ಕೊಡ್ತೇನೆ. ಏನು ಮಾಡ್ತೀನಿ? ನನ್ನ ಶಾರ್ಟ್ ಹಾಕಿ
ಇದರಲ್ಲಿ ಮುಖ್ಯವಾದ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಇದ್ರ ಬಗ್ಗೆ ಕ್ರಮ ಕೈಗೊಳ್ತೇವೆ ಅಂತ ಈ ಒಂದು ಇದನ್ನು ನನಗೆ ಎಂಥದ್ದು ಇದು ನೋಟಿಸನ್ನು ಕಳಿಸಿದ್ದಾರೆ. ಮುಂದಕ್ಕೆ ಏನು ಮಾಡ್ತಾರಂತ ಗೊತ್ತಿಲ್ಲ. ಇದು ಇದನ್ನು ಎಲ್ಲರ ಗಮನಕ್ಕೂ ತರಲಿಕ್ಕೆ ನಾನು ಇಚ್ಛೆ ಪಡ್ತೀನಿ.
ಮತ್ತು ನಿಮ್ಮ ತಮ್ಮ ಶಿವಕೆಂಪಯ್ಯ ಅವರ ಪ್ರಕರಣ ಏನಾಯಿತು ಮೇಡಮ್?
ಸರ್, ಅದು ನಾವು ನಮ್ಮ ಮಂಡ್ಯ ಈಸ್ಟ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಮಾಡಿದ್ದೀವಿ. ಅವರು ಎನ್ಕ್ವೈರಿ ಮಾಡ್ಕೊಂಡಿದ್ದಾರೆ ಅದ್ರ ಬಗ್ಗೆ. ಯಾಕಂದರೆ ನಾನು ಅವನು ಅನಾವಶ್ಯಕವಾಗಿ ದಾಖಲೆಗಳಿಲ್ಲದೆ ನನ್ನ ಗಂಡನಿಗೆ ಚಾಕು ಹಾಕಿದ್ದೆ, ನಾನು ಚಾಕು ಹಿರಿದ್ಬಿಟ್ಟು ಜೈಲಿಗೆ ಹೋಗಿದ್ದೆ, ಒಂದು ಸಲ ಅಲ್ಲ ಎರಡು ಸಾಲಿ ಎರಡು ಸಾರಿ ಬಳ್ಳಾರಿ ಜೈಲು ವಾಸ ಅನುಭವಿಸಿ ಬಂದಿದ್ದೇನೆ ಅಂತ ಒಂದು ಬಹಿರಂಗವಾಗಿ ಈ ಆರ್ ಕನ್ನಡ ಸುವರ್ಣ ಚಾನಲಲ್ಲಿ ಹೇಳಿಕೆ ಕೊಟ್ಟಿದ್ದಾನೆ. ಇದನ್ನು ಆಧರಿಸಿ ನಾವು ಅಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಎನ್ ಸಿ ಆರ್ ಮಾಡಿಕೊಟ್ಟಿದ್ದಾರೆ. ಮುಂದಕ್ಕೆ ನೋಡೋಣ ಇದ್ರ ಬಗ್ಗೆ. ಅದಕ್ಕೆ ನಾನು ಹೇಳಿದ್ದೇನೆ ಅವನಿಗೆ, ನಾನು ಇದು ಸತ್ಯನೇ ಆಗಿದ್ದಿದ್ರೆ ನೀನು ನನ್ನ ಮುಂದೆ ಇವನ್ನೆಲ್ಲ ತಂದಿಡು, ಮತ್ತು ಸಂಬಂಧಪಟ್ಟ ಈಗ ಕಂಪ್ಲೇಂಟ್ ಕೊಟ್ಟಿದ್ವಿ ಎಲ್ಲ ಅಧಿಕಾರಿಗಳ ಮುಂದೆ ತಂದಿಡು. ಇದು ಪೊಲೀಸ್ಗೆ ಸಂಬಂಧಪಟ್ಟ ವಿಷಯ, ಜೈಲು ಅಂದರೆ ಸಾಮಾನ್ಯ ಅಲ್ಲಲ್ಲ. ನಾನು ಯಾವ ಪೊಲೀಸ್ ಸ್ಟೇಷನಲ್ಲಿ ಅರೆಸ್ಟ್ ಆಗಿದ್ದೆ, ಯಾವ ಜೈಲಲ್ಲಿದ್ದೆ, ಯಾವ ಜೈಲವ್ರು ಬಳ್ಳಾರಿ ಜೈಲಿಗೆ ನನಗೆ ಕರ್ಕೊಂಡು ಹೋಗಿದ್ರು, ಇದನ್ನೆಲ್ಲ ಸವಿಸ್ತಾರವಾಗಿ ನೀನು ದಾಖಲೆಗಳ ಸಮೇತ ತಂದಿಡಬೇಕು ಅನ್ನೋ ಒಂದು ಸವಾಲನ್ನು ಕೂಡ ನಾನು ಹಾಕಿದ್ದೇನೆ. ಇದ್ರ ಮಧ್ಯದಲ್ಲಿ ಚಾನಲ್ವ್ರಿಗೂ ಒಂದು ಎಚ್ಚರಿಕೆ ಕೊಡ್ತೀನಿ. ಏನಂದರೆ, ಅವಳು ಯಾರು ಮಮತಾ ಅನ್ನೋಳು, ಅವಳು ಆಂಕರ್ ಅಂತೆ, ಅವ್ರನ್ನ ನಾಯಿಗೊಂದು ನಿಯತ್ತಿದೆ, ಇದಕ್ಕೆ ಅದು ಇಲ್ಲ. ಬಂದ್ಬಿಟ್ಟು ಎರಡು ಮೇಡಮ್ ಮೇಡಮ್ ಅವರು ಮಮತಾ ನನ್ನ ಹೆಸರು, ದಯಮಾಡಿ ನನಗೊಂದು ಬೈಟ್ ಕೊಡಿ, ನಾವು ಅಂಥವ್ರಲ್ಲ ಇಂಥವ್ರಲ್ಲ ಅನ್ಕೊಂಡ್ಬಂದು ಇವಳು ಅಂದರೆ ನನ್ನ ಮನೆ ಬಾಗಿಲು ಸೇರಿಸ್ತಿರ್ಲಿಲ್ಲ ಇವಳನ್ನ. ನನ್ನ ಮನೆ ದೇವಾಲಯ ಇದ್ದಂಗೆ ನನ್ನ ಮನೆ ಒಳಗೆ ಕರೆದು ಇವಳನ್ನ ಮನ್ನಣೆ ಕೊಟ್ಟಿದ್ದಕ್ಕೆ ನನ್ನ ಬಗ್ಗೆ ಇಷ್ಟು ತುಚ್ಛವಾಗಿ ಕೇವಲವಾಗಿ ಅವಳು ಮಾತಾಡಿದ್ದಾಳೆ. ನನ್ನ ಇನ್ನೊಂದು ಮುಖ ಅಂತೆ, ನಾನು ಅಸಾಧಾರಣ ಹೆಂಗಸಂತೆ, ನನ್ನಂಥ ಮ ಎಂಥ ಖತರ್ನಾಕ್ ಲೇಡಿ ಅಂತೆ ನಾನು, ಇದನ್ನೆಲ್ಲ ಹೇಳಿದಾಳೆ. ಅವಳು ನನ್ನ ಮುಂದೆ ಬಂದು ಎಲ್ಲ ದಾಖಲೆಗಳನ್ನು ತಂದು ನಾನು ಜೈಲಿಗೆ ಹೋಗಿದ್ದದ್ದು, ಮತ್ತು ನನಗೆ ಇನ್ನೊಂದು ಹಳೆ ಗಂಡ ಇರೋದು, ಇವರು ಮೆನ್ಷನ್ ಮಾಡಿರೋ ಹಳೆ ಗಂಡ ಇದ್ದಾನಂತೆ, ನನಗೆ ಹೊಸ ಗಂಡ ಇದ್ದಾನಂತೆ, ಇವ್ರನ್ನೆಲ್ಲ ತಂದು ಎಲ್ಲದಕ್ಕೂ ಸಾರ ಸೊಗಟಾಗಿ ಇವರು ಸಾ ದಾಖಲೆಗಳನ್ನು ತಂದು ನಾನು ಮುಂದೆ ಇಟ್ಟು, ಈ ಸಂಬಂಧಪಟ್ಟ ಅಧಿಕಾರಿಗಳ ಮುಂದೆ ಇಟ್ಟು ಪ್ರಚಾರ ಮಾಡಲಿ. ಆವಾಗ ಅವಳು ಅವಳು ಇಲ್ಲಿ ಬೊಗಳ್ತಾ ಇದ್ಲು, ಅವಳೇ ಇರಬೇಕು ಅವಳು ಅಂತ ಅನ್ನಿಸುತ್ತೆ ನನಗೆ. ಬಟ್ ಅವಳ ಬ್ಯಾಕ್ಗ್ರೌಂಡ್ ಏನು ಅಂದರೆ ನನಗೆ ಈ ಮೂಲಕ ಗೊತ್ತಾಗೋದು, ಅವಳು ಇದೇ ಥರ ಕೆಟ್ಟ ಚಾಳಿ ಇಟ್ಕೊಂಡು ಹೆಣ್ಣು ಮಕ್ಕಳನ್ನ ತೇಜೋವಧೆ ಮಾಡಿ ಮಾಡಿ ದುಡ್ಡು ಸಂಪಾದನೆ ಮಾಡಿದ್ದಾಳೆ, ಹಣ ಸಂಪಾದನೆ ಮಾಡಿದ್ದಾಳೆ ಅವಳು. ಇವರು ಕ್ರಿಯೇಟಿವ್ ಮೆಂಟಾಲಿಟಿ ಇರೋರು, ಕ್ರಿಯೇಟಿವ್ ಮೈಂಡ್ ಮೈಂಡ್ ಸೆಟ್ ಇವ್ರದ್ದು ಎಲ್ಲ ಇರೋದು. ನನ್ನ ಅಣ್ಣ ಒಬ್ಬ ಇದ್ದಾನಲ್ಲ, ಅವನ ನಿಜವಾಗ್ಲೂ ನಮ್ಮ ಅಪ್ಪ ಅವನ ಯಾವನ ಇನ್ನೊಬ್ಬ ನಮ್ಮ ಸೋದರತೆಗೆ ಒಬ್ಬನ ಹುಡುಗನ್ ತೆಗೆದು ತೆಗೆದುಕೊಟ್ಟಿದ್ದ, ಅವನೀಗ ಮೆರಿತಾ ಇದ್ದಾನೆ ಬೇರೆಯವ್ರ ಆಸ್ತಿ ಮೇಲೆ. ಇವನು ಕೂಡ ನಮ್ಮ ತಂದೆ ಹಂಗೇನೆ ಏನಾರ ಮೂರ್ ಕಾಸು ಆರು ಕಾಸು ಕೊಟ್ಟು ಒಬ್ಬ ಅವಳ ಹತ್ರ ತೆಗೆದುಕೊಟ್ಟಿದ್ದಾನೆ ಏನೋ ಅಂತ ನನಗೆ ಗೊತ್ತಿಲ್ಲ, ಡೌಟ್ ಇದೆ ನನಗೆ. ಅದರಿಂದ ಅವತ್ತು ಅದೇ ಮಾತು ಹೇಳಿದೆ, ನಮ್ಮ ಅಪ್ಪನ ಗುಟ್ಟು ನಮ್ಮ ಅಪ್ಪ ಸೇರಿಸ್ಕೊಂಡಿರ್ಬೇಕು ಅಂತ. ಇವತ್ತು ಅದನ್ನೇ ಕೇಳ್ತೀನಿ ನಾನು. ಇವನು ಇಂಡೈರೆಕ್ಟಾಗಿ ನನ್ನ ಸಂಬಂಧಿಕರಿಗೆಲ್ಲ ಫೋನ್ ಮಾಡಿ ಮಾಡಿ ನನ್ನ ಬಗ್ಗೆ ಹೇಳಿ ಹೇಳಿ ಅವ್ರಿಗೆ ಪ್ರಚೋದನೆ ಕೊಡ್ತಾ ಇದ್ದಾನೆ. ಆದರೆ ಯಾರು, ನಾನು ಈ ಮೂಲಕ ಕೇಳ್ಕೊತೀನಿ, ಯಾರು ನನ್ನ ಸಂಬಂಧಿಕರ ಬಗ್ಗೆ ಯಾರು ಏನು ಒಂದು ಟೀಕೆ ಮಾಡಿ ಟಿಪ್ಪಣಿ ಮಾಡಿ ಈಚೆಗೆ ಎಳೆ ಕೂಡ್ದು ಅಂತ ನಾನು ಕೇಳ್ಕೊತೀನಿ. ಈಗ ನನ್ನ ಎಳೆದಿದ್ದಕ್ಕೆ ಇವಾಗ ಅವಳಿಗೆ ಆಗ್ತಾ ಇದ್ದೀನಿ, ಯಾರು ಸುವ ಚಾನಲ್ ಅವಳು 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 ನಿಜವಾಗ ನಾನು ಎಷ್ಟು ನೋವಾಗ್ತಾ ಇದೆ ಅಂದರೆ ನನಗೆ ಅಷ್ಟು ಸುಳ್ಳು ಹೇಳಿ ಜಪ ತಪ ಮಾಡಿ ನನ್ನ ಮನೆಗೆ ಬಂದು ಇವಳು ಇಷ್ಟೆಲ್ಲ ವಿಷಯಗಳನ್ನು ಬೇಕಾದಷ್ಟು ವಿಷಯ ಹೇಳಿದ್ದೀನಿ. ನಾನು ನೊಂದದ್ದು ನನ್ನ ಇಡೀ ಲೈಫ್ ಸ್ಟೋರಿನೇ ಅವಳಿಗೆ ಹೇಳಿದ್ದೀನಿ. ಅದನ್ನೆಲ್ಲ ಇವಳು ಮನ್ ಮಂದಟ್ಟಾಗಿಲ್ಲ, ಬೀದಿಲಿ ನಿಂತ್ಕೊಂಡು ನನ್ನ ಚಾರಿತ್ರ್ಯ ವಧೆ ಮಾಡ್ತಾ ಇದ್ದಾಳಲ್ಲ. ನನಗೆ ನೂರೆಂಟು ಜನ ಗಂಡದಿರೋದರಂತೆ, ನನಗೆ ಹಳೆ ಗಂಡ ಇದ್ದಾನಂತೆ, ಅವನು ಯಾವನೋ ಬೊಗಳ್ತಾನೆ ಅವನೇ, ಅವಳಿಗೆ ಎಷ್ಟು ಜನ ಹಳೆ ಹೆಂಡ್ತಿದ್ದೀರಿದಾರೋ ಗೊತ್ತಿಲ್ಲ ನನಗೆ. ನನಗಂತೂ ಯಾರೂ ಇಲ್ಲ. ಇರೋರಾಗಿ ಒಬ್ಬನಿಗೆ ಇವ್ರನ್ನ ಎತ್ತಿದ್ರೆ ಇವ್ರು ಇದನ್ನೆಲ್ಲ ಸಾಕ್ಷಿ ಸಮೇತ ತಂದಿಡಲು ಲೋಫರ್ಗಳ ಲುಚ್ಚಾಗಳ ನಿಮ್ಮಂಥ ಎಂಥದ್ದು ಎಂಜಲ್ ತಿನ್ನುವಂತ. ಈಗ ಇವ್ರಿಗೆಲ್ಲ ಎಷ್ಟು ದುಡ್ಡು ಬಂದಿದೆ ಅಂತ ಸರ್ ಹೇಳ್ಬೇಕು ಈಗ ನಾನು. ಇವ್ರು ಯಾಕೆ ಬರ್ತಾ ಇದ್ದಾರೆ ಮೀಡಿಯಾದವರು? ಇವ್ರನ್ನ ಯಾರು ಕರೆದಿದ್ದವ್ರು ಯಾರು? ಇವ್ರು ದುಡ್ಡು ಕೊಟ್ಟಿರೋಕೆ ಎಲ್ಲ ಕಡೆಯಿಂದ ಎಲ್ಲಿ ಎಲ್ಲರಿಗೂ ಬೇರೆಯವ್ರಿಗೆಲ್ಲ ಫಂಡ್ ಹೋಗುತ್ತೆ ಫಂಡ್ ಹೋಗುತ್ತೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಇವರು ಫಂಡ್ ತಿಂದು ಈ ಥರ ಅಪಪ್ರಚಾರ ಮಾಡೋಂತ ಯಾರು ಹೇಳಿದ್ರು ಇವ್ರಿಗೆ? ಇವರು ಸತ್ಯವಾಗಿರೋದನ್ನ ಬಚ್ಚಿಟ್ಟು ಸುಳ್ಳನ್ನ ಅಪಪ್ರಚಾರ ಮಾಡ್ತಾ ಇರೋ ಉದ್ದೇಶ ಏನು? ಹಣ ಸಂಪಾದನೆಗೋಸ್ಕರ. ಹಣ ತನ್ನ ಇವಳು ಯಾವಳು ಇದ್ದಾಳಲ್ಲ ಮಮತಾನವಳು, ಅವಳು ನಿಜಕ್ಕೂ ಇಷ್ಟೆಲ್ಲ ಹೆಣ್ಣನ್ನ ಚಾರಿತ್ರ್ಯ ವಧೆ ಮಾಡೋಳು. ಅವಳು ಖತರ್ನಾಕ್ ಲೇಡಿ, ಇವಳು ಕಳ್ಳಿ, ಇವಳು ಸುವರ್, ಇವಳು ಸುಳ್ಳು ಹೇಳ್ಕೊಂಡು ಎಂಥದ್ದು ಪೇಪರ್ ಎಡಿಟರ್ ನಾನು, ನಾನು ಯಾವ ಚಾನಲ್ ಅವರು ಅಲ್ಲ, ನನ್ಗೊಂದು ಬೈಟ್ ಕೊಡಿ ಅಂತ ಸುಳ್ಳು ಹೇಳ್ಕೊಂಡು ಯಾಕೆ ಬಂದ್ಲು ಇವಳು? ಮಮತಾ ಅಂತ ಹೇಳ್ಕೊಂಡು ಯಾಕೆ ಬಂದ್ಲು ಇವಳು? ಏ ಥೂ ನಾಚಿ ಕೆಟ್ಟವಳೆ, ನಿನ್ನ ನಾಯಿ ಕೊಡುವಂಥ ಜಾಗನೂ ಕೊಡೋದಿಲ್ಲ ನಿನಗೆ. ನಿನಗೊಂದು ವಾಟ್ಸಪ್ಪಲ್ಲಿ ಒಂದು ಒಂದು ಕಾಲ್ ಮಾಡಿ ವಾಯ್ಸ್ ಮೆಸೇಜ್ ಕಳಿಸಿದ್ದೀನಿ ನೋಡ್ದೇನೆ. ಥೂ ನೀನೊಬ್ಳೆ ಕಳಂಕ ನೀನು, ನಾಚಿ ಕೆಟ್ಟು ಎಂತ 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 ಕೆಟ್ಟ ವರ್ಡ್ ಹೇಳ್ಬೇಕು ನಿನಗೆ ಅಂದರೆ ನಿಜವಾಗ್ಲೂ ನನಗೆ ಈ ಬಹಿರಂಗವಾಗಿ ಆ ಮಾತುಗಳು ಅಂತ ಕೆಟ್ಟ ನಾಯಿಗಿಂತ ಕಡೆ ನೀನು.